ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೈವೀಂ ಸರಸ್ವತಿಂ ವ್ಯಾಸಂ ತತೋ ಜಯಮುದೀರಯೇತ್. ಓಂ ನಮಃ ಶಿವಾಯ ಶಿವಾಯ ನಮಃ. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Harekrishnaa ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮತ್ತು ಸಮಸ್ತ ಕರ್ನಾಟಕ ಜನರಿಗೆ ಮತ್ತು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನೆಲ್ ವೀಕ್ಷಣೆ ಮಾಡ್ತಿದ್ರ ಅವ್ರಿಗೂ ಕೂಡ ಮತ್ತು ಅವರ ಕುಟುಂಬಕ್ಕೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ನಿಮಗೆ ನೆಮ್ಮದಿ, ಸಂತೋಷ, ಆಯುರ ಆರೋಗ್ಯ, ಐಶ್ವರ್ಯವನ್ನು ತಂದುಕೊಡ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಅಂದರೆ ಮಿಥುನ ಲಗ್ನ ರಾಶಿಯವರ ಈ ಒಂದು ವರ್ಷ ಭವಿಷ್ಯ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮಿಥುನ ಲಗ್ನ ರಾಶಿ ಅವರಿಗೆ ಯಾವ ರೀತಿ ಇರುತ್ತೆ ಈ ವರ್ಷ ಭವಿಷ್ಯ ಅನ್ನೋದನ್ನ ಈಗ ನಾನು ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಎಜುಕೇಶನ್ ಅಂದರೆ ವಿದ್ಯಾಭ್ಯಾಸ ಅಂತ ಬಂದಾಗ ಯಾರ್ಯಾರು ವಿದ್ಯಾರ್ಥಿಗಳು ಮಿಥುನ ರಾಶಿ ಲಗ್ನದವರು ಇರ್ತಾರೆ, ಅವ್ರಿಗೆ ನಾಲ್ಕನೇ ಮನೆ ಅಧಿಪತಿ ಬುಧ ಹನ್ನೊಂದರಲ್ಲಿ ವಕ್ರಿ ಆಗಿರೋದ್ರಿಂದ ಪ್ರಾರಂಭ ಹಂತದಲ್ಲಿ ಸ್ವಲ್ಪ ಏಕಾಗ್ರತೆಯಲ್ಲಿ ಕೊರತೆ ಬರ್ಬೋದು, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು, ಹಿಂಜರಿಕೆ ಆಗ್ಬೋದು. ಆದರೆ ನೀವು ಪ್ರಯತ್ನ ಪಟ್ಟು ಶ್ರದ್ಧೆಯಿಂದ ಓದಿದಾಗ ಎಕ್ಸಿಲೆಂಟ್ ಆಗಿರುತ್ತೆ, ಉತ್ತಮವಾಗಿರುತ್ತೆ, ಮಾರ್ಕ್ಸ್ ತುಂಬ ಚೆನ್ನಾಗಿ ತೆಗಿತಾರೆ. ಒಂಬತ್ತನೇ ಮನೆ ಅಧಿಪತಿ ಶನಿ ಒಂಬತ್ತರಲ್ಲೇ ಇದ್ದು ಕುಜನ ಜೊತೆ ಇರೋದ್ರಿಂದ ಹೈಯರ್ ಸ್ಟಡೀಸ್ಗೂ ಕೂಡ ತುಂಬಾ ಉತ್ತಮ. ವಿದೇಶದಲ್ಲಿ ಯಾರಾದರೂ ವಿದ್ಯಾಭ್ಯಾಸ ಮಾಡಬೇಕು ಅಂತ ಇದ್ರೆ ಅವ್ರಿಗೂ ಕೂಡ ಈ ಅವಕಾಶ ಈ ವರ್ಷ ಗ್ರಹಗಳು ತಂದುಕೊಟ್ಟಿದೆ. ಅಂದ್ರೆ ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ಕೂಡ ನೀವು ಮಾಡ್ಬೋದು. ಇನ್ನು ಉದ್ಯೋಗ ವಿಷಯಕ್ಕೆ, ಜಾಬ್ ವಿಷಯಕ್ಕೆ ಬಂದಾಗ ಆರನೇ ಮನೆ ಅಧಿಪತಿ ಒಂಬತ್ತರಲ್ಲಿ ಇರತಕ್ಕಂಥದ್ದು. ಸೊ ಇಲ್ಲಿ ಸ್ಲೋ ಡೆವಲಪ್ಮೆಂಟ್ ಇರುತ್ತೆ, ಸಾಧಾರಣ ಅಂತ ನಾವು ಹೇಳ್ಬೋದು. ಕೆಲವೊಂದು ವಿಷಯದಲ್ಲಿ ಅದೃಷ್ಟ ಇದ್ದರೂ ಕೂಡ ನೀವು ಈ ವರ್ಷ ಅದೃಷ್ಟ ಬರಬೇಕು, ಅದೃಷ್ಟ ಸಿಗಬೇಕು ಅಂತಂದ್ರೆ ಹಾರ್ಡ್ ವರ್ಕ್ ಮಾಡಲೇಬೇಕು. ಯಾಕಂದ್ರೆ ಶನಿ ಕುಜ ಇಲ್ಲಿ ಇಬ್ಬರು ಕೂಡ ಹಾರ್ಡ್ ವರ್ಕ್ನ ರೆಪ್ರೆಸೆಂಟ್ ಮಾಡ್ತಾರೆ. ಮತ್ತೆ ಒಂಬತ್ತನೇ ಮನೆಯನ್ನ ಹಿರಿಯರು ಅಥವಾ ತಂದೆ ಅಂತ ಹೇಳ್ತೀವಿ, ಅವರಿಂದ ನಿಮ್ಗೆ ಲಾಭ ಆಗ್ಬೋದು ಅಥವಾ ಅದೃಷ್ಟ ಬರ್ಬೋದು. ಜೊತೆ ಜೊತೆಗೆ ಹಾರ್ಡ್ ವರ್ಕ್ ಕೂಡ ನೀವು ಮಾಡಬೇಕು. ಹಾರ್ಡ್ ವರ್ಕ್ ಇಂದ ನಿಮ್ಗೆ ಲಕ್ ತುಂಬಾನೇ ಇದೆ. ಕುಜ ಶನಿ ಇಬ್ಬರೂ ಕೂಡ ರಾಹುವಿನ ನಕ್ಷತ್ರದಲ್ಲಿ ಇರೋದ್ರಿಂದ ರಾಹು ಹತ್ತನೇ ಮನೆಯಲ್ಲಿ ಇರೋದು. ಸೊ ಹಾಗಾಗಿ ನಿಮ್ಗೆ ಪ್ರಯಾಸದಿಂದ ನಿಧಾನವಾಗಿ ನೇಮ್ ಅಂಡ್ ಫೇಮ್ ಬರುವಂತಹ ಚಾನ್ಸಸ್ ಇದೆ. ನೇಮ್ ಅಂಡ್ ಫೇಮ್ ಬರುತ್ತೆ. ಅದರಲ್ಲೂ ಕೂಡ ಯಾರ್ಯಾರು ಪುರೋಹಿತರು, ಪಂಡಿತರು, ಜ್ಯೋತಿಷ್ಯರು, ಅಕಲ್ಟ್ ಸೈಂಟಿಸ್ಟ್ ಅಂತ ಹೇಳ್ತೀವಿ, ಅಂದ್ರೆ ರೇಖಿ ಹೀಲರ್ಸ್ ಆಗಿರ್ಬೋದು, ಲಾಮಾ ಫೆರಾ, ಮತ್ತೆ ಟೀಚರ್ಸು, ಲೆಕ್ಚರರ್ಸು, ಟ್ರಾವೆಲಿಂಗ್ ಜಾಬ್ ಯಾರ್ಯಾರು ಮಾಡ್ತಾರೆ ಅವ್ರಿಗೆ ಎಕ್ಸಿಲೆಂಟ್ ಆಗಿದೆ. ನೇಮ್ ಅಂಡ್ ಫೇಮ್ ಕೂಡ ಅವ್ರಿಗೆ ಬರುತ್ತೆ. ಇನ್ನು ಬಿಸ್ನೆಸ್ ಯಾರ್ಯಾರು ಮಾಡ್ತಿರ್ತೀರಾ, ಏಳನೇ ಮನೆ ಅಧಿಪತಿ ಹನ್ನೊಂದರಲ್ಲಿ ಇರೋದ್ರಿಂದ ಉತ್ತಮ ಲಾಭ ಇರುತ್ತೆ ಈ ವರ್ಷ. ಗುರು ಸೂರ್ಯನ ನಕ್ಷತ್ರದಲ್ಲಿ ಇರೋದ್ರಿಂದ ಸೂರ್ಯ ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ನೇಮ್ ಅಂಡ್ ಫೇಮ್ ಕೂಡ ಬರ್ಬೋದು. ಆದ್ರೆ ಯುಗಾದಿ ಹಬ್ಬ ಆಗಿ ಇಪ್ಪತ್ತು ದಿನವಾದ ನಂತರ ಅಂದ್ರೆ ಮೇನಲ್ಲಿ ಗುರು ಸ್ಥಾನ ಪಲ್ಲಟ ಆಗುತ್ತೆ, ಅಂದ್ರೆ ಹನ್ನೆರಡನೇ ಮನೆಗೆ ಹೋಗ್ತಾರೆ. ಆಗ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ಸು, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು ಅಷ್ಟಾಗಿ ಲಾಭ ಕೊಡೋದಿಲ್ಲ, ನಿಮಗೆ ನಷ್ಟವೇ ಹೆಚ್ಚಿರುತ್ತೆ. ಆ ಸಂದರ್ಭದಲ್ಲಿ ಗುರುವಿನ ಜಪ ಪೂಜೆಯನ್ನ ಮಾಡ್ಕೊಳ್ಳೋದ್ರಿಂದ ಅಥವಾ ಸೂರ್ಯ ಹತ್ತರಲ್ಲಿ ಇರೋದ್ರಿಂದ ಶಿವನ ಆರಾಧನೆ ಜಪ ಮಾಡ್ಕೊಳ್ಳೋದ್ರಿಂದ ಏನೇ ಒಂದು ಕೆಟ್ಟ ಪರಿಣಾಮವಿದ್ರೂ ಕೂಡ ಅದು ಪರಿಹಾರ ಆಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಗುರು ಸ್ಥಾನ ಪಲ್ಲಟ ಆದಾಗ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮತ್ತು ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಜಾಸ್ತಿ ಮಾಡೋದಕ್ಕೆ ಹೋಗಬೇಡಿ. ಮತ್ತೆ ದುಡ್ಡಿನ ಬಗ್ಗೆ ಹೆಚ್ಚಿನ ನಿಗಾ ವಹಿಸಬೇಕು. ಬರೀ ಬಿಸ್ನೆಸ್ ಮಾಡ್ತಿರ್ತಕ್ಕಂಥವ್ರು ಅಷ್ಟೇ ಅಲ್ಲ, ಯಾವುದೇ ಕ್ಷೇತ್ರದಲ್ಲಿ ದುಡ್ಡಿನ ಬಗ್ಗೆ ಸ್ವಲ್ಪ ಹೆಚ್ಚಿನ ನಿಗಾ ವಹಿಸಿ. ಇನ್ನು ಸ್ವಂತ ಉದ್ಯೋಗ ಯಾರ್ಯಾರು ಮಾಡ್ತಿರ್ತೀರಾ ಈ ವರ್ಷ ಹೆಚ್ಚಿನ ಲಾಭ ನೋಡ್ತಾರೆ, ನೇಮ್ ಅಂಡ್ ಫೇಮ್ ಕೂಡ ಬರುತ್ತೆ. ಆದರೆ ಲಗ್ನಾಧಿಪತಿ ಬುಧ ವಕ್ರಿಯಾದ ಕಾರಣ ನಿಧಾನವಾಗಿ ಡಿಲೇ ಆಗುವಂತಹ ಸಾಧ್ಯತೆ ಇದೆ. ಆದರೆ ಸಕ್ಸಸ್ ನಿಮ್ಮ ಕಡೆ ಇದೆ, ಸ್ವಲ್ಪ ಎಫರ್ಟ್ ಹಾಕಿ ನೀವು ಮಾಡಬೇಕಾಗತ್ತೆ. ಇನ್ನು ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಯಾರ್ಯಾರಿದ್ದೀರಾ, ಸೇಲ್ಸ್ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಸೂರ್ಯ ಹತ್ತರಲ್ಲಿ ಇರೋದ್ರಿಂದ ನೇಮ್ ಅಂಡ್ ಫೇಮ್ ಕೂಡ ಬರ್ಬೋದು ನಿಮಗೂ ಕೂಡ. ಕಲಾವಿದರು ಯಾರ್ಯಾರು ಇದ್ದೀರಾ ಸಿನಿಮಾ ಕ್ಷೇತ್ರದಲ್ಲಿ ಅವ್ರಿಗೂ ಕೂಡ ನೇಮ್ ಅಂಡ್ ಫೇಮ್ ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸಿನಿಮಾದಲ್ಲಿ ಹಲವಾರು ಅವಕಾಶಗಳು ಅವ್ರಿಗೆ ಬರ್ಬೋದು. ಗೌರ್ಮೆಂಟ್ ಇಂದ ಹೆಚ್ಚಿನ ಲಾಭ ಇರುತ್ತೆ ಮಿಥುನ ರಾಶಿ ಲಗ್ನದವರಿಗೆ. ಗೌರ್ಮೆಂಟ್ ಜಾಬ್ ಯಾರ್ಯಾರು ನೋಡ್ತಿದ್ದೀರಾ, ಗೌರ್ಮೆಂಟ್ ಜಾಬ್ ಸರ್ಕಾರಿ ಉದ್ಯೋಗ ಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಈ ವರ್ಷ ಸಿಗುವ ಎಲ್ಲ ಸಾಧ್ಯತೆ ಇದೆ. ಆದರೆ ದಶಾಭುಕ್ತಿ ಇಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ. ದಶಾಭುಕ್ತಿ ನಡೀತಿದ್ದಾಗ ಮಾತ್ರ ನಾನಿಲ್ಲಿ ಏನೇನು ಹೇಳ್ತಾ ಇದ್ದೀನಿ ಫಲಾಫಲಗಳು ಅವೆಲ್ಲವೂ ಆಗುತ್ತೆ. ದಶಾಭುಕ್ತಿ ನೋಡ್ಕೊಳ್ಳಿ. ಮತ್ತೆ ಕನ್ಸಲ್ಟೇಷನ್ ಬಿಸ್ನೆಸ್ ಯಾರ್ಯಾರು ಮಾಡ್ತಿರ್ತಾರೆ ಅವ್ರಿಗೂ ಕೂಡ ಹೆಚ್ಚಿನ ಲಾಭ ಇದೆ. ಮತ್ತೆ ಮದುವೆ ವಿಚಾರ ಅಂತ ಬಂದಾಗ ಏಳನೇ ಮನೆ ಅಧಿಪತಿ ಹನ್ನೊಂದರಲ್ಲಿ ಇರೋದ್ರಿಂದ ಒಳ್ಳೆ ಸಂಬಂಧ ನಿಮ್ಗೆ ಸಿಕ್ಕಿ ಮದುವೆ ಕೂಡ ಆಗ್ಬೋದು. ಆದರೆ ಗುರು ಮೇನಲ್ಲಿ ಹನ್ನೆರಡಕ್ಕೆ ಹೋದಾಗ ನಿಮಗೆ ಮದುವೆಗೆ ಮನಸ್ಸಿರಲ್ಲ, ಅಬ್ಸ್ಟಾಕಲ್ಸ್ ಇರುತ್ತೆ, ನಿಧಾನವಾಗ್ಬೋದು ಅಥವಾ ಡಿಟ್ಯಾಚ್ಮೆಂಟ್ ಆಗ್ಬೋದು. ನಾನಿನ್ನೂ ಲೈಫಲ್ಲಿ ಸೆಟ್ಲ್ ಆಗಿಲ್ಲ, ನಾನಿನ್ನೂ ಸಾಕಷ್ಟು ಹಣಕಾಸನ್ನ ಕೂಡಿಡಬೇಕು, ಅನಂತರನೇ ನಾನು ಮದುವೆ ಆಗ್ತೀನಿ ಅಂತ ಯಾರ್ಯಾರು ಇರ್ತೀರ ಅವ್ರಿಗೆ ಆಸೆ ಹೊರಟೋಗುತ್ತೆ ಮದುವೆ ಬಗ್ಗೆ. ಅಥವಾ ಆಲ್ರೆಡಿ ಯಾರ್ಯಾರು ಮದುವೆ ಆಗಿರ್ತೀರ ಅವ್ರಿಗೆ ಈಗೋ ಕ್ಲಾಶಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಪ್ರೀತಿಯಲ್ಲಿ ಏರುಪೇರು ಆಗ್ಬೋದು. ಮದುವೆ ಜೀವನದಲ್ಲಿ ಅಷ್ಟಾಗಿ ಆಸಕ್ತಿ ಇರೋದಿಲ್ಲ ಮತ್ತು ಹಿರಿಯರ ಹಸ್ತಕ್ಷೇಪ ಆಗ್ಬೋದು. ನೀವು ಮದುವೆ ಆಗಬೇಕು ಅಂತಿದ್ರೆ ಹಿರಿಯರ ಮೂಲಕ ಹೋದಾಗ ಖಂಡಿತ ನಿಮಗೆ ಏನಾದರೂ ಒಂದು ಪರಿಹಾರ ಸಿಗ್ಬೋದು. ಯಾಕಂದ್ರೆ ನಿಮಗೆ ಶನಿ ಕುಜ ಒಂಬತ್ತರಲ್ಲಿ ಇರೋದ್ರಿಂದ ಹಿರಿಯರಿಂದ ಲಾಭ ಇರುತ್ತೆ. ಹಿರಿಯರು ಒಪ್ಪಿದಾಗ ಮಾತ್ರನೇ ನೀವು ಮದುವೆ ಆಗ್ತಕ್ಕಂಥದ್ದು. ದಶಾಭುಕ್ತಿ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಓಕೆ, ನಿಮಗೆ ದುಡ್ಡು ಅಥವಾ ಮದುವೆ ವಿಚಾರ ಬಂದಾಗ ಹಿರಿಯರನ್ನ ಗೌರವಿಸಿ ಪ್ರೀತಿಯಿಂದ ಕಾಣಿ. ಅವ್ರು ಏನೇ ನಿಮಗೆ ಕೋಪದಿಂದ ನಡ್ಕೊಂಡ್ರೂ ಕೂಡ ನೀವು ಅವ್ರಿಗೆ ಪ್ರೀತಿಯನ್ನೇ ತೋರಿಸ್ಬೇಕು. ಯಾಕಂದ್ರೆ ನಿಮಗೆ ಈ ವರ್ಷ ಹಿರಿಯರಿಂದನೇ ನಿಮಗೆ ಅದೃಷ್ಟ ಬರ್ತಕ್ಕಂಥದ್ದು. ಮತ್ತೆ ಟ್ರಾವೆಲಿಂಗ್ ಜಾಸ್ತಿ ಆಗ್ಬೋದು. ಟ್ರಾವೆಲಿಂಗ್ ಜಾಸ್ತಿ ಮಾಡಿದಷ್ಟು ನಿಮಗೆ ಆರೋಗ್ಯ ಸುಧಾರಿಸುತ್ತೆ. ಮತ್ತು ಗುರು ಪೂಜೆ, ಗುರುವಿನ ಜಪ ಮಾಡ್ಕೊಳ್ಳೋದ್ರಿಂದ ನೀವು ಯಾವುದೇ ರೀತಿ ಕೆಟ್ಟ ಪರಿಣಾಮ ಆಗಿರ್ಬೋದು, ಅದರಿಂದ ನೀವು ಪರಿಹಾರನ ಕಾಣ್ಬೋದು. ದತ್ತಾತ್ರೇಯ ದೇವರಾಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗ್ಬೋದು, ಸಾಯಿಬಾಬಾ ಆಗ್ಬೋದು, ಈ ಗುರುಗಳನ್ನ ನೀವು ಫಾಲೋ ಮಾಡೋದ್ರಿಂದ, ಪೂಜೆ ಜಪ ಮಾಡೋದ್ರಿಂದ ನೀವು ಪರಿಹಾರ ಕಾಣ್ಬೋದು. ಇನ್ನು ಚೈಲ್ಡ್ ಬರ್ತ್ ವಿಷಯಕ್ಕೆ ಬಂದಾಗ, ಸಂತಾನ ಭಾಗ್ಯ ವಿಷಯಕ್ಕೆ ಬಂದಾಗ, ಗರ್ಭಿಣಿಯರು ಯಾರ್ಯಾರು ಇರ್ತಾರೆ ಅವ್ರು ತುಂಬಾ ಎಚ್ಚರ ವಹಿಸ್ಬೇಕು. ದೊಡ್ಡ ಮಟ್ಟದ ಕಾಯಿಲೆ ಕಾಣಿಸ್ಕೋಬೋದು. ಸಂತಾನ ಭಾಗ್ಯ ತುಂಬಾ ಕಷ್ಟ, ಅಥವಾ ಹುಟ್ಟೋ ಮಕ್ಕಳಲ್ಲಿ ದೊಡ್ಡ ಮಟ್ಟದ ಯಾವುದಾದ್ರೂ ಒಂದು ಕಾಯಿಲೆ ಕಾಣಿಸ್ಕೋಬೋದು. ಮಕ್ಕಳಿದ್ದಲ್ಲಿ ಆರೋಗ್ಯ ವಿಚಾರದಲ್ಲಿ ನೀವು ಹೆಚ್ಚಿನ ಕಾಳಜಿ ವಹಿಸ್ಬೇಕಾಗತ್ತೆ. ಮಕ್ಕಳಿಗೆ ದೊಡ್ಡ ಮಟ್ಟದ ಕಾಯಿಲೆ ಬಂದು ಹಾಸ್ಪಿಟಲೈಸೇಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಸಂತಾನಕಾರಕ ಗುರು ನಿಮಗೆ ಮೇ ತಿಂಗಳಲ್ಲಿ ಹನ್ನೆರಡಕ್ಕೆ ಹೋಗ್ತಾನೆ ಮತ್ತು ಐದನೇ ಮನೆ ಅಧಿಪತಿ ಹತ್ತರಲ್ಲಿದ್ದಾಗ ಹೆಚ್ಚು ಧರ್ಮ ಕಾರ್ಯಗಳನ್ನ ಮಾಡ್ತಾ ಹೋಗ್ತಾರೆ. ರಿಲಿಜಿಯಸ್ ಆಕ್ಟಿವಿಟೀಸ್ ಜಾಸ್ತಿ ಇರುತ್ತೆ. ಪುರೋಹಿತರಾಗ್ತಾರೆ. ಆ, ಪುರೋಹಿತರಿಗೂ ನೇಮ್ ಅಂಡ್ ಫೇಮ್ ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಐದನೇ ಮನೆಯನ್ನ ಧರ್ಮ ಅಂತ ಅಂತ ಹೇಳ್ತೀವಿ, ಹತ್ತನೇ ಮನೆಯನ್ನ ಕರ್ಮ ಅಂತ ಹೇಳ್ತೀವಿ. ಧಾರ್ಮಿಕ ಆಧ್ಯಾತ್ಮಿಕ ಕೆಲಸಗಳನ್ನ ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ತಾರೆ. ಅಥವಾ ಆ ಒಂದು ಧಾರ್ಮಿಕ ಆಧ್ಯಾತ್ಮಿಕ ಕಡೆ ಯಾರ್ಯಾರು ವೃತ್ತಿ ಮಾಡ್ಕೊಂಡಿರ್ತಾರೆ, ಪುರೋಹಿತ, ಆಸ್ಟ್ರಾಲಜಿರು, ನ್ಯೂಮರಾಲಜಿಸ್ಟು, ಅಕಲ್ಟ್ ಸೈಂಟಿಸ್ಟು, ಇವ್ರಿಗೆಲ್ಲ ಉತ್ತಮ ಲಾಭ ಇರುತ್ತೆ ಮತ್ತೆ ನೇಮ್ ಅಂಡ್ ಫೇಮ್ ಕೂಡ ಬರ್ಬೋದು. ರಿಲಿಜಿಯಸ್ ಟ್ರಸ್ಟು ಅಥವಾ ಕಲ್ಚರಲ್ ಇನ್ಸ್ಟಿಟ್ಯೂಷನ್ಗೆ ಹೆಡ್ ಆಗ್ಬೋದು. ಯಾಕಂದ್ರೆ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಶುಕ್ರ ಹತ್ತರಲ್ಲಿ ಉಚ್ಚ ಇದ್ದಾನೆ. ಇನ್ನು ರಿಯಲ್ ಎಸ್ಟೇಟ್ ಅಲ್ಲಿ ಯಾರ್ಯಾರು ಉದ್ಯೋಗ ಮಾಡ್ತಿರ್ತೀರ, ಬುಧ ಹನ್ನೊಂದರಲ್ಲಿ ವಕ್ರಿ ಆಗಿರೋದ್ರಿಂದ ನಿಮ್ಗೆ ಎಲ್ಲವೂ ಡಿಲೇ ಆಗ್ತಾ ಹೋಗುತ್ತೆ, ನಿಧಾನ ಆಗ್ತಾ ಹೋಗುತ್ತೆ. ನೇಮ್ ಅಂಡ್ ಫೇಮ್ ಕೂಡ ಬರ್ಬೋದು, ಆದ್ರೆ ಸ್ವಲ್ಪ ಪ್ರಯಾಸದಿಂದ ನೇಮ್ ಅಂಡ್ ಫೇಮ್ ಬರುತ್ತೆ ಮತ್ತೆ ಲಾಭ ಕೂಡ ಸ್ವಲ್ಪ ಪ್ರಯಾಸದಿಂದ ಬರುತ್ತೆ. ಜಾಸ್ತಿ ಡಿಲೇ ತೋರಿಸ್ತಿರೋದ್ರಿಂದ ಆ ವಿಷಯದಲ್ಲಿ ನೀವು ಯೋಚನೆ ಮಾಡಿ ಎಫರ್ಟ್ ಜಾಸ್ತಿ ಹಾಕ್ಬೇಕು. ಇನ್ನು ಆರೋಗ್ಯ ವಿಷಯಕ್ಕೆ ಬಂದಾಗ ಈ ವರ್ಷ ಐದನೇ ಮನೆ ಅಧಿಪತಿ ಹತ್ತರಲ್ಲಿ ಇರೋದ್ರಿಂದ ದೊಡ್ಡ ಮಟ್ಟದ ಕಾಯಿಲೆ ಬರ್ಬೋದು. P C O D, O C D, kidney problems ಬರ್ಬೋದು. ಮತ್ತೆ ಡಿಪ್ರೆಷನು, ಸ್ಟ್ರೆಸ್ಸು ಈ ರೀತಿ ಮಾನಸಿಕ ಕಾಯಿಲೆ ಕೂಡ ಕಾಣಿಸ್ಕೋಬೋದು. ಆರನೇ ಮನೆ ಅಧಿಪತಿ ಒಂಬತ್ತರಲ್ಲಿ ಇರೋದ್ರಿಂದ ನೀವು ಸ್ವಲ್ಪ ವಾಕಿಂಗ್ ಜಾಸ್ತಿ ಮಾಡಿದಷ್ಟು ರಿಲ್ಯಾಕ್ಸ್ ಆಗ್ತೀರಾ, ಅಥವಾ ಪ್ರಯಾಣವನ್ನ ಮಾಡಿದಾಗ ನೀವು ರಿಲ್ಯಾಕ್ಸ್ ಆಗ್ತೀರಾ. ಆಗ ನಿಮ್ಗೆ ಪರಿಹಾರ ಸಿಗ್ಬೋದು ಈ ಒಂದು ಅನಾರೋಗ್ಯದಿಂದ. ವ್ಯಾಜ್ಯ ಮತ್ತೆ ಕೋರ್ಟ್ ಕೇಸಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿರ್ತೀರ, ಆರನೇ ಮನೆ ಅಧಿಪತಿ ಒಂಬತ್ತರಲ್ಲಿ ಇರೋದ್ರಿಂದ ವಿನ್ನಿಂಗ್ ನಿಮ್ಗೆ ತುಂಬಾ ಕಷ್ಟ ಆಗ್ಬೋದು. ಕುಜ ಬುಧನ ನಕ್ಷತ್ರದಲ್ಲಿ ಬುಧ ವಕ್ರಿ ಆಗಿರೋದ್ರಿಂದ ಎಲ್ಲವೂ ಡಿಲೇ ಆಗುವಂತಹ ಸಾಧ್ಯತೆ. ಆದ್ರೆ ಹಿರಿಯರಿಂದ ಲಾಭ ಇರುತ್ತೆ. ಇಲ್ಲಿ ಹಿರಿಯರ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದೆ.
ಹಿರಿಯರನ್ನ ಮುಂದೆ ಮಾಡಿಕೊಂಡು ಅವರ ಮುಂದಾಳತ್ವದಲ್ಲಿ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡಿದಾಗ ನಿಮಗೆ ಹೆಚ್ಚಿನ ಲಾಭ, ಜಯ ಸಿಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಆಗಿರುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. Harekrishnaa hare krishnaa Krishna Krishna Hare Hare, Hare Rama Hare Rama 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 Hare Hare. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.